ಜನನಂ ಜ್ಞಾನ ಸಾಧನಂ ಅನ್ನುವಂಥ ಒಂದು ಮಾತಿದೆ. ಅಂದರೆ ನಾವೆಲ್ಲರೂ ಕೂಡ ಈ ಭೂಮಿ ಮೇಲೆ ಏನಕ್ಕೆ, ಯಾವ ಕಾರಣಕ್ಕೋಸ್ಕರ ಜನ್ಮವೆತ್ತಿ ಬಂದಿದ್ದೇವೆ ಅಂದರೆ ಜ್ಞಾನವನ್ನು ಸಾಧನೆ ಮಾಡಿ. ಸಾಧನೆ ಅಂದರೆ ಏನು? ನಾನೇ ಓದಿ ನಾನೇ ಏನೋ ಎಲ್ಲ ಕಲ್ತ್ಕೊಂಡು ನನ್ನಲ್ಲೇ ಇಟ್ಕೊಳ್ಳೋದಾ? ಖಂಡಿತ ಅಲ್ಲ. ಆ ಜ್ಞಾನವನ್ನು ಹಂಚಬೇಕು. ಮಹಾಭಾರತದ ಯುದ್ಧ ನಡೀತಾ ಇದ್ದಂಥ ಒಂದು ಸಂದರ್ಭದಲ್ಲಿ ಶ್ರೀಕೃಷ್ಣ ಪರಮಾತ್ಮ ಪಾಂಡವರನ್ನೆಲ್ಲ ಕರೆದು ಹೇಳ್ತಾನಂತೆ, ಏನು ಮಾಡ್ತಾ ಇದ್ದೀರಾ ನೀವೆಲ್ಲ, ನಮ್ಮ ಜ್ಞಾನ ಸೂರ್ಯ ಮುಳುಗ್ತಾ ಇದ್ದಾನೆ, ಎಲ್ಲ ನೋಡ್ತಾ ಕೂತಿದ್ದೀರಲ್ಲ ಅಂತ. ಆಗ ಅರ್ಜುನ ಕೇಳ್ತಾನಂತೆ, ಯಾವ ಸೂರ್ಯ ಮುಳುಗ್ತಾ ಇದ್ದಾನೆ ಅಂತ. ಆಗ ಶ್ರೀಕೃಷ್ಣ ಹೇಳ್ತಾನೆ, ನಿಮ್ಮ ತಲೆಮಾರಿನ ಪರಂಪರೆಯ ಜ್ಞಾನನಿಧಿ ಆಗಿರುವಂತಹ ಭೀಷ್ಮ ಮುಳುಗ್ತಾ ಇದ್ದಾನೆ, ಜಗತ್ತನ್ನು ತೊರೆದು ಹೋಗ್ತಾ ಇದ್ದಾನೆ, ಅವನಲ್ಲಿರುವಂತಹ ಜ್ಞಾನ ಭಂಡಾರವನ್ನು ನೀವು ಕೂಡ ಸ್ವಲ್ಪವಾದರೂ ಕೂಡ ತಗೊಳ್ಳಿ ಅಂತ. ಆದ್ದರಿಂದ ಜಗತ್ತಿನಲ್ಲಿ ಅತ್ಯಂತ ಜಿಪುಣ ಆದಂತಹ ಪ ವ್ಯಕ್ತಿ ಯಾರು ಅಂದರೆ ತನ್ನಲ್ಲಿರುವಂಥ ಜ್ಞಾನವನ್ನು ಹಂಚದೆ ಹೋದರೆ ಅವನೇ ಜಿಪುಣ, ಹಂಚಬಾರದು ಅಂತ ಇದ್ದರೆ ಅವನೇ ಜಿಪುಣ. ಆದ್ದರಿಂದ ನಮ್ಮಲ್ಲಿರುವಂತಹ ಏನೋ ಚಿಕ್ಕ ಪುಟ್ಟ ಕಲೆ, ಸಂಸ್ಕೃತಿ, ಸಾಹಿತ್ಯ, ಸಂಗೀತ ಏನಿದೆಯೋ ಅದನ್ನೆಲ್ಲರಿಗೂ ಕೂಡ ಹಂಚುವಂಥ ಒಂದು ಪುಟ್ಟ ಪ್ರಯತ್ನವನ್ನು ನಮ್ಮ ಶಾರದಾ ಕಲಾ ವೇದಿಕೆಯಿಂದ ಮಾಡ್ತಾ ಇದ್ದೇವೆ.